ದರ್ಭೆ ಹಿಡಿಯುವ ಕೈಯಲ್ಲಿ ಖಡ್ಗವನ್ನು ಹಿಡಿಯುವಂತಾಯಿತೆ. ಎಲ್ಲ ನನ್ನ ಕನ್ನಡ ಜನತೆಗೆ ನಾನು ನಿಮ್ಮ ಎನ್ ಆರ್ ಸೆವೆಂಟೀನ್ ಮಾಡುವ ನಮಸ್ಕಾರಗಳು. ಒಬ್ಬ ಸಾಮಾನ್ಯ ಬ್ರಾಹ್ಮಣನಾದ ಮಯೂರ ಶರ್ಮ ಶಿಕ್ಷಣ ಕಲಿಯಬೇಕೆಂದು ಕಂಚಿಗೆ ಹೋದಾಗ ಕಂಚಿಯು ಆಗ ಪಲ್ಲವರ ರಾಜಧಾನಿಯಾಗಿತ್ತು. ಒಂದು ದಿನ ಮಯೂರ ಶರ್ಮ ತನ್ನ ಮಡಿ ಬಟ್ಟೆಗಳನ್ನು ನದಿಯ ದಂಡೆಯ ಮೇಲೆ ಇಟ್ಟು ಸ್ನಾನ ಮಾಡ್ತಿರಬೇಕಾದ್ರೆ ಪಲ್ಲವರ ಸೈನ್ಯ ಅದೇ ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಬಟ್ಟೆಗಳನ್ನು ತುಳಿದುಕೊಂಡು ಹೋಗುವುದನ್ನು ಕಂಡ ಮಯೂರ ಶರ್ಮ ತನ್ನ ಮಡಿವಂತಿಕೆಗೆ ಅವಮಾನ ಆಯಿತೆಂದು ಪಲ್ಲವರ ದೊರೆಯಾದ ಶಿವಸ್ಕಂದವರ್ಮನ ಬಳಿ ಹೋಗಿ, ನಿಮ್ಮ ಸೈನ್ಯ ನನ್ನ ಮಡಿವಂತಿಕೆಗೆ ಅವಮಾನ ಮಾಡಿದ್ದಾರೆ ಎಂದು ಹೇಳಿದ ಮಯೂರ ಶರ್ಮನ ಮಾತು ಕೇಳಿ ಕಿಸಕ್ಕನೆ ನಕ್ಕ ಶಿವಸ್ಕಂದವರ್ಮನು, ನೀನು ಒಬ್ಬ ಸಾಮಾನ್ಯ ಬ್ರಾಹ್ಮಣ, ನನ್ನ ಸೈನ್ಯದ ಬಗ್ಗೆ ಮಾತನಾಡುವಷ್ಟು ಧೈರ್ಯವೇ ನಿನಗೆ ಎಂದು ಮಯೂರ ಶರ್ಮನಿಗೆ ಮತ್ತಷ್ಟು ಅವಮಾನಿಸಿದ. ಈ ಅವಮಾನವನ್ನು ಸಹಿಸಿದ ಮಯೂರ ಶರ್ಮ, ನಾನು ಇವತ್ತಿನಿಂದ ಬ್ರಾಹ್ಮಣನೇ ಅಲ್ಲ ಎಂದು ಕ್ಷತ್ರಿಯನಾಗಿ ಬದಲಾಗಿ ಮಯೂರ ಶರ್ಮನಿಂದ ಮಯೂರವರ್ಮನಾಗಿ ಅಲ್ಲಿಂದ ಶ್ರೀಶೈಲಕ್ಕೆ ಬಂದು ಅಲ್ಲಿದ್ದ ಬುಡಕಟ್ಟು ಜನಾಂಗದವರನ್ನು ಒಗ್ಗೂಡಿಸಿ ಅವರಿಗೆ ಕೂಟ ಯುದ್ಧ ಅಂದರೆ ಗೇರಿಲ್ಲಾ ಯುದ್ಧದ ತರಬೇತಿ ನೀಡಿ ಚಿಕ್ಕ ಸೈನ್ಯವಾದರೂ ಬಲಿಷ್ಠ ಸೈನ್ಯವನ್ನು ಕಟ್ಟಿ ಪಲ್ಲವ ರಾಜ್ಯದ ಗಡಿಯಲ್ಲಿರುವ ಸೈನ್ಯದ ಮೇಲೆ ಪದೇ ಪದೇ ದಾಳಿ ಮಾಡಿ ಶಿವಸ್ಕಂದನ ಹುಟ್ಟಡಗಿಸಿ ಅವನಿಂದಲೇ ಮಲಪ್ರಭಾ ನದಿಯಿಂದ ಅರಬ್ಬಿ ಸಮುದ್ರದವರೆಗೆ ಸಾಮ್ರಾಜ್ಯವನ್ನು ಕಟ್ಟಿ ಬನವಾಸಿಯನ್ನು ರಾಜಧಾನಿಯಾಗಿ ಮಾಡಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಧಾರವಾಡ, ಬಳ್ಳಾರಿ, ಶಿವಮೊಗ್ಗ, ಹಾಸನ ಮತ್ತು ಗೋವಾದವರೆಗೆ ತನ್ನ ಸಾಮ್ರಾಜ್ಯವನ್ನು ಕಟ್ಟಿ ಕರ್ನಾಟಕವನ್ನು ಆಳಿದ ಮೊದಲ ಕನ್ನಡದ ಸಾಮ್ರಾಟ ನಮ್ಮ ಮಯೂರವರ್ಮ.